ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬಂದು ಒಂದು ಮೋಟಿವೇಶನ್ ಏನಪ್ಪ ಇವತ್ತಿನ ಮೋಟಿವೇಶನ್ ಅಂತಂದರೆ, ಸತ್ಯದ ದಾರಿಲಿ ನಡೆದ್ರೆ ಮುಂದೊಂದು ದಿನ ಜಯ ಅಂತ. ಹೌದು, ನಾವು ಯಾವಾಗ್ಲೂ ಪ್ರಾಮಾಣಿಕತೆ, ಶ್ರದ್ಧೆ, ಭಕ್ತಿ ಇದರಿಂದ ನಡೆದ್ರೆ ಖಂಡಿತ ಭಗವಂತನಿಗೆ ನಾವು ಪ್ರಿಯವಾಗ್ತೀವಿ, ನಮ್ಮ ಜೀವನ ಒಂದು ಪಾವನ ಆಗುತ್ತೆ. ನಾವು ಯಾವುದೇ ಒಂದು ವಿಷಯದಲ್ಲಿ ಸತ್ಯ ದಾರಿಲಿ ನಡೀರಿ, ಖಂಡಿತ ಮುಂದೊಂದು ದಿನ ನಿಮಗೆ ಜಯ ಅನ್ನೋದು ನಿಮ್ಮ ಜೊತೆಲೇ ಇರುತ್ತೆ. ಇಲ್ಲ ಅಂದರೆ ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಇದನ್ನು ಕಟ್ಕೊಂಡು ಹೋಗ್ತಿದ್ರೆ ಜೀವನ ಯಾವತ್ತಿದ್ರೂ ನರ್ಕನೇ. ಒಬ್ಬರನ್ನ ಮೆಚ್ಸೋಕ್ಕೋಸ್ಕರ ಸುಳ್ಳಿನ ಪರದೆ ಕಟ್ಬೋದು. ನಾವು ಹಿರೀಕರಿಗಾಗಲಿ, ನಮ್ಮನ್ನು ನಂಬಿದವ್ರಿಗೆ ಆಗಲಿ, ಯಾರಿಗೆ ಆದರೂ ಅಷ್ಟೇ ಪರಮಾತ್ಮ ಮೆಚ್ಚಂಗೆ ನಾವು ಸತ್ಯ ಧರ್ಮ ದಾರೀಲಿ ನಡೆದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದಿರುತ್ತೆ. ಯಾವಾಗಲೂ ಅಷ್ಟೇ, ಎಷ್ಟು ಸಾಧ್ಯನೋ ಅಷ್ಟು ಸತ್ಯವಂತರಾಗಿ, ನೀತಿಯಾಗಿ, ಮನೆಯವರಿಗೆ ಒಂದು ಸುಳ್ಳು ಹೇಳ್ದಂಗೆ ಆ ಜೀವನನ ಎಂದು ನಾವು ಮಾಡ್ಕೊಂಡು ಹೋಗ್ತೀವೋ ಅವತ್ತು ನಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಫ್ರೆಂಡ್ಸ್, ಏನು ಗೊತ್ತಾ, ಒಂದು ಸುಳ್ಳುಗೋಸ್ಕರ ಮತ್ತೊಂದು ಸುಳ್ಳು, ಮತ್ತೊಂದು ಸುಳ್ಳು, ಮತ್ತೊಂದು ಸುಳ್ಳು ಅಂತ ಸುಳ್ಳು ಮೇಲೆ ಸುಳ್ಳು ಕಟ್ಕೊಂಡು ಹೋಗ್ತಾನೆ ಇರ್ತೀವಿ. ಅದು ಖಂಡಿತ ಅದು ನಮಗೆ ಒಳ್ಳೇದು ತರೋದಿಲ್ಲ ನಾವು. ಯಾಕಂದರೆ ಜೀವನ ಇಡೀ ಅದನ್ನೇ, ಏಕೆಂದರೆ ನಾವು ಒಂದು ಸಲ ಸುಳ್ಳು ಹೇಳಿದ್ವಿ ಅಂತಂದರೆ ಜೀವನ ಇಡೀ ಸುಳ್ಳನ್ನೇ ಪರದೆ ಮೇಲೆ ನಾವು ಬದುಕಬೇಕಾಗುತ್ತೆ, ಸತ್ಯಕ್ಕೆ ಅವಕಾಶನೇ ಸಿಗಲ್ಲ. ಆವಾಗ ನಾವು ಆ ಒಬ್ಬ ಮನುಷ್ಯನ ಹತ್ರ ನಾವು ಸುಳ್ಳು ಹೇಳ್ತಾ ಇದ್ದೀವಿ ಅಂತ ತಂದೆ ತಾಯಿ ಆಗಲಿ, ಗಂಡ ಆಗಲಿ, ರಿಲೇಟಿವ್ ಆಗಲಿ, ಫ್ಯಾಮಿಲಿ ಆಗಲಿ, ಗುರು ಹಿರಿಯರೇ ಆಗಲಿ, ಯಾರ ಹತ್ರನಾದರೂ ಒಂದು ಸಲ ನಾವು ನಂಬಿಕೆ ಕಳ್ಕೊಂಬಿಟ್ರೆ ಏನಂದರೆ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಮನ್ಸಿಗೆ ಅನಿಸಿ ನಾವು ಸುಳ್ಳು ಹೇಳೋದು ಅವ್ರಿಗೆ ಗೊತ್ತಾಗಿ ಆವಾಗ ಅವರು ಆಮೇಲೆ ನಾವು ತಿದ್ಕೊಳ್ತೀವಿ ಅಂದ್ರೂ ಚಾನ್ಸ್ ಸಿಗಲ್ಲ. ಯಾಕಂದರೆ ಒಂದು ಸಲ ನಾವು ನಂಬಿಕೆ ಕಳ್ಕೊಂಬಿಟ್ರೆ ಖಂಡಿತ ಇನ್ನು ಎಷ್ಟೇ ಒಂದು ಜನ್ಮ ಎತ್ತಿದರೂ ನಾವು ಸತ್ಯನೇ ಹೇಳ್ತಾ ಇದ್ರೂ ಯಾರೂ ನಂಬಲ್ಲ. ಇದು ತುಂಬ ಜನಕ್ಕೆ ಅನುಭವನೂ ಆಗಿರುತ್ತೆ. ಏನಕ್ಕೆ ಅಂದರೆ ನಾವು ಒಂದು ಸುಳ್ಳು ಕಟ್ಟೋಕೆ ಹೋಗ್ತೀವಿ ಕ್ಷಣಕ್ಕೋಸ್ಕರ, ಅದು ಸುಳ್ಳು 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 ಮತ್ತೊಂದಕ್ಕೆ ಹೋಗುತ್ತೆ. ಏನೇ ವಿಷಯ ಇರೋದ್ರು ಇದ್ದಿದ್ದಂಗೆ ಹೇಳಿ ನಾವು ಜೀವನ ಮಾಡಿದ್ರೆ ಖಂಡಿತ ಒಳ್ಳೆಯದು. ಯಾಕಂದರೆ ಇವಾಗ ಸುಳ್ಳು ಕಟ್ಕೊಂಡು ಅದು ನಮ್ಮ ಆತ್ಮಸಾಕ್ಷಿಗೂ ಒಪ್ಪಲ್ಲ, ಪರಶಿವನೂ ಮೆಚ್ಚಲ್ಲ. ಯಾಕಂದರೆ ನಾವು ಏನೇ ಅಂದ್ರೂ ನಾಲ್ಕು ಜನಕ್ಕೆ ಅಂಜದೋದ್ರು ಮೇಲಿರೋ ಭಗವಂತನಿಗಾರು ನಾವು ಅಂಜಿ ಬದುಕಬೇಕಂತೆ. ಅವನಿಗೆ ಹೆದರ್ಬೇಕು, ಯಾರಿಗೆ ಹೆದರ್ದೋದ್ರು ಚಿಂತಿಲ್ಲ, ಮೇಲಿರೋ ಭಗವಂತ ಶಿವನಿಗೆ ಹೆದರಲೇಬೇಕು ನಾವು. ಅವನಿಗೆ ಹೆದರಿ ಯಾವಾಗ ನಡಿತೀವೋ ಆವಾಗ ನಮ್ಮ ಜೀವನ ಚೆನ್ನಾಗಿರುತ್ತೆ. ಯಾಕಂದರೆ ತಂದೆ ತಾಯಿಗೆ ಹೆದರ್ಬೇಕು, ಕಟ್ಕೊಂಡಿರೋ ಗಂಡನಿಗೆ ಹೆದರ್ಬೇಕು, ನೆಕ್ಸ್ಟು ಗುರು ಹಿರಿಯರಿಗೆ ಹೆದರ್ಬೇಕು, ಮತ್ತು ಭಗವಂತನ ನಂಬಬೇಕು. ಇಷ್ಟೂ ಜನಕ್ಕೆ ನೀವು ಹೆದ್ರೋಕ್ಕಾಗಲಿಲ್ಲ ಅಂದ್ರೂ ಮೇಲಿರೋ ಒಬ್ಬ ಭಗವಂತನಿಗೋಸ್ಕರನಾದ್ರು ಹೆದ್ರಿ ನ್ಯಾಯ ರೀತಿಲಿ ಬದ್ಕೊಂಡು ಹೋಗಬೇಕು. ಈಗಂದರೆ ಇವಾಗಿನ ಕಾಲದಲ್ಲಿ ನಿಜ ಸತ್ಯಕ್ಕಂತೂ ಬೆಲೆನೇ ಇಲ್ಲ. ನಾವು ಎಷ್ಟೇ ಸತ್ಯ ಹೇಳ್ತಾಯಿದ್ರು ನಂಬಲ್ಲ. ಸುಳ್ಳೇ ತಾಂಡವ ಆಡ್ತಾ ಇರಬೇಕಾದ್ರೆ ಪ್ರಪಂಚದಲ್ಲಿ ನೀವು ಎಂಥದೇ ಸತ್ಯ ಹೇಳಿದ್ರು ಯಾರೂ ನಂಬಲ್ಲ. ಸುಳ್ಳಿಗಿರೋ ಬೆಲೆ ಸತ್ಯಕ್ಕಿಲ್ಲ ಇವಾಗ. ಇದು ಜೀವನ.
ಹಾಗಾಗಿ ನಾನು ಹೇಳ್ತೀನಿ, ನಾವು ಯಾವಾಗ ಸತ್ಯ ದಾರೀಲಿ ನಡೀತಾ ಇದ್ದೀವಿ ಅಂದರೆ ಜಯನೂ ನಮ್ಮ ಜೊತೆಯೇ ಇರುತ್ತೆ. ಯಾಕಂದರೆ ನಾವು ಹಾಕೋ ಪ್ರತಿ ಒಂದು ಹೆಜ್ಜೆನೂ ಅಷ್ಟೇ ಸತ್ಯಮಯವಾಗಿ ಶಿವ ಮೆಚ್ಚೋ ರೀತೀಲಿ ನಾವು ನಡೆದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಸಿಕ್ಕೇ ಸಿಗುತ್ತೆ. ಅಂದರೆ ಸತ್ಯ ನಿಧಾನ, ಸುಳ್ಳು ಬೇಗ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹೌದು, ಸುಳ್ಳು ಬೇಗ ಎಲ್ಲ ಕೆಲಸಗಳು ಆಗೋಗುತ್ತೆ. ನೀನೇನಾದ್ರು ಒಂದು ಸುಳ್ಳು ಹೇಳಿ ಜೀವನ ಮಾಡು, ಖಂಡಿತ ನಿನ್ನ ಜೀವನ ಚೆನ್ನಾಗಿರುತ್ತೆ. ಅದೇ ಸತ್ಯ ಹೇಳಿ ಜೀವನ ಮಾಡು, ಈ ಪ್ರಪಂಚದಲ್ಲಿ ಯಾರೂ ಬೆಲೆ ಕೊಡೋಲ್ಲ. ಆದರೆ ದೇವ್ರು ಕೊಡ್ತಾನೆ ಬೆಲೆ, ನಿಧಾನ ಕೊಡ್ತಾನೆ ಅಷ್ಟೇ, ಕಾಯಬೇಕು ಅಷ್ಟೆ. ಅವ್ನು ಕೊಡೋದನ್ನ ನಾವು ಕಾಯಬೇಕು. ಆ ಸತ್ಯದಲ್ಲಿ ದಾರೀಲಿ ನಡೆಯೋರಿಗೆ ಕಷ್ಟ ಅಂತೂ ಕಟ್ಟಿಟ್ಟದ ಬುತ್ತಿ. ಕಷ್ಟ ನಮ್ಮ ಜೊತೆಯಲ್ಲೇ ಇರುತ್ತೆ. ಯಾಕಂದರೆ ಸತ್ಯದಲ್ಲಿ ನಾವು ನುಡಿತಾ ಇರ್ತೀವಲ್ಲ, ಆಗ ಇವಾಗ ಏನಿದ್ರು ತಳ್ಕೊ ಪಳ್ಕೊ ಆಡಿಕೊಂಡು ಒಳಗೊಂದು ಹೊರ್ಗೊಂದು ಇಟ್ಕೊಂಡು ನಿನ್ನ ಜೊತೆ ಚೆನ್ನಾಗಿದ್ದು ನಿನ್ನ ಹಿಂದೆ ಮಾತಾಡೋರು ಈ ಥರ ಎಲ್ಲ ಇರ್ತಾರಲ್ಲ, ಅವರಿಗೆ ಕೊಡುವಂಥ ಬೆಲೆ ಸತ್ಯಕ್ಕೆ ಬೆಲೆ ಇಲ್ಲ ಇವಾಗ. ಆದರೆ ನಾವೇನು ಬೇಕು ಅಂದರೆ ನಮ್ಮ ಆತ್ಮಸಾಕ್ಷಿ ಮೆಚ್ಚಬೇಕು, ನಮ್ಮ ನಡೆನ ಬೇಕು, ಪರಶಿವ ದೇವ್ರು ಮೆಚ್ಚಬೇಕು. ನಾವು ಯಾವಾಗಲೂ ದೇವ್ರು ಮೆಚ್ಚೋ ರೀತೀಲಿ ನಾವು ದೇವ್ರ ಮಕ್ಕಳಾಗಿ ನಾವು ಆ ನಡೆ ಹಾಕ್ಕೊಂಡು ಹೋಗ್ತಾಯಿದ್ರೆ ಇವತ್ತು ಕಷ್ಟ ಇರುತ್ತೆ, ಖಂಡಿತ ಒಂದಿನ ದೇವರು ಕೊಟ್ಟೇ ಕೊಡ್ತಾನೆ. ಯಾಕಂದರೆ ಸತ್ಯದ ಪರವಾಗಿದ್ದರೆ ನಮಗೆ ಶಿವನು ನಮ್ಮ ಜೊತೆ ಇದ್ದೇ ಇರ್ತಾರೆ, ರಾಯರು ನಮ್ಮ ಜೊತೆ ಇದ್ದೇ ಇರ್ತಾರೆ, ನಮ್ಮ ಕೈ ಹಿಡ್ದೇ ಹಿಡಿತಾರೆ. ಯಾಕಂದರೆ ನಾವು ಸತ್ಯ ದಾರೀಲಿ ಹೋಗ್ತಾ ಇರ್ತೀವಿ ಅಂತ ಅವ್ರಿಗೂ ಗೊತ್ತಿರುತ್ತೆ. ಕಷ್ಟ ಕೊಟ್ಬಿಟ್ಟು ಮತ್ತೆ ಸುಖ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಯಾವುದೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ ಸತ್ಯದಿಂದ ಮತ್ತು ಅವ್ರ ಮನಸ್ಸು ನೋಯಿಸ್ದಂತೆ ಆ ಕೆಲಸನ ನೀವು ಕೈ ಹಾಕಿ, ಖಂಡಿತ ನಿಮ್ಮ ಜೊತೆಗೆ ಜಯನ ನಿಮ್ಮ ಜೊತೆನೇ ಇದ್ದೇ ಇರುತ್ತೆ ಫ್ರೆಂಡ್ಸ್. ಯಾವುದೇ ಯಾಕಂದರೆ ಸುಳ್ಳು ಹೇಳೋದು 10 ನಿಮಿಷದ ಕೆಲಸ, ಸುಳ್ಳಿಂದ ಸಾಧಿಸೋದು ನಮಗೇನೂ ಸಿಗಲ್ಲ. ಅದೇ ಸತ್ಯದಿಂದ ನಾವು ನಡೆದ್ರೆ, ಆದರೆ ಈಗಿನ ಪ್ರಪಂಚ ಇರೋದು ಸುಳ್ಳಿನ ಮೇಲೆ ಪ್ರಪಂಚ ಇರೋದು. ಆದರೆ ನಮಗೆ ನಾವು ಒಪ್ಪುವಂಥ ಇರಬೇಕು. ಯಾಕಂದರೆ ನಾವು ಸುಳ್ಳು ಹೇಳ್ತಾ ಇದ್ವಿ ಅಂದರೆ ನಮ್ಮ ಆತ್ಮಸಾಕ್ಷಿ ಒಪ್ಕೊಳ್ಳೋಂಗಿರಬೇಕು. ಫ್ರೆಂಡ್ಸ್, ನನ್ನ ಈ ಮಾತಲ್ಲಿ ನಿಮಗೇನಾದ್ರು ತಪ್ಪಿದರೆ ಖಂಡಿತ ಕಮೆಂಟ್ ಹಾಕಿ, ನಾನು ಸರಿಪಡಿಸ್ಕೊತೀನಿ. ಲೈಕು ಕಮೆಂಟು ನಿಮ್ಮ ಖುಷಿ ಅದು. ಖುಷಿ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗೆ ನನಗೆ ಇದನ್ನು ಹೇಳಬೇಕು ಅಂತ ಅನಿಸ್ತು. ಯಾಕಂದರೆ ಈ ಪ್ರಪಂಚ ಇರೋದೇ ಸುಳ್ಳಿನ ಮೇಲೆ.